ಮಿಕ್ಸ್ ಆಗಲ್ವೋ ಅಂತಹ ಸಂದರ್ಭದಲ್ಲಿ ಅದರ ಫ್ರೀಕ್ವೆನ್ಸಿ, ಅಂದರೆ ಆ ಸೋಲುದು ಫ್ರೀಕ್ವೆನ್ಸಿ ಏನಿರುತ್ತೆ ಅದು ಹಾಗೆ ಈ ನಮ್ಮ ಲೋಕದಲ್ಲಿ ಉಳ್ಕೊಳ್ಳುತ್ತೆ. ಆ ಲೋಕದಲ್ಲಿ ಉಳ್ಕೊಂಡಾಗ ಅದು ಹೈಯರ್ ಪ್ಲೇನಿಗೂ ಹೋಗಿ ಮತ್ತೆ ರೀಕಾರ್ನೇಷನ್ ಅಥವಾ ಪುನರ್ಜನ್ಮ ಅಂತ ನಾವೇನು ಹೇಳ್ತೀವಿ, ಆ ಪುನರ್ಜನ್ಮ ಅದು ತಗೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಏಳು ಚಕ್ರಗಳು, ಏಳು ಸೂಕ್ಷ್ಮ ಶರೀರಗಳನ್ನ ನಾನು ಹಿಂದಿನ ಸಂಚಿಕೆಯಲ್ಲಿ ವಿವರಿಸಿದ್ದೀನಿ. ಈಗ ಒಬ್ಬ ಎಕ್ಸಾಂಪಲ್ಸ್ ಕೊಡೋದಾದರೆ, ಒಬ್ಬ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿಗೆ ಬಂದ್ಬಿಟ್ಟು ಎಮೋಷನಲ್ ಆಗಿ ಸತ್ತು ಹೋಗಿರ್ತಾರೆ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ಒಂದು ಆ ವ್ಯಕ್ತಿ ಒಂದು ಸೈಟ್ ತೊಗೊಂಡಿರ್ತಾರೆ. ಆ ಸೈಟ್ ತೊಗೊಂಡಿರೋ ಸಂದರ್ಭದಲ್ಲಿ ಅವರಿಗೆ ಐದು ಮಕ್ಕಳಿರ್ತಾರೆ. ಆ ಐದು ಮಕ್ಕಳಲ್ಲಿ ಒಬ್ಬ ವ್ಯಕ್ತಿಗೆ ಕೊಡಬೇಕು ಅಂತ ಈ ವ್ಯಕ್ತಿಗೆ ಆಸೆ ಇರುತ್ತೆ. ಆದರೆ ಈ ಮನೆ ಜನ ಎಲ್ಲ ಏನು ಮಾಡ್ತಾರೆ, ಇಲ್ಲ ಅವನಿಗೆ ಕೊಡಬೇಡ, ಅವನಿಗೆ ಕೊಡು, ಇನ್ನೊಬ್ಬನಿಗೆ ಕೊಡು ಅಂತ ಈ ಥರ ಎಲ್ಲ ಇವ್ರನ್ನ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಸತ್ತು ಹೋಗಿರ್ತಾರೆ ಆ ವ್ಯಕ್ತಿಯ ಸೋಲು ಅಂದರೆ ಆತ್ಮ ಅತೃಪ್ತತೆಯಿಂದ ಒಂದು ಜೀವ ಬಿಟ್ಟಿರುತ್ತೆ. ಯಾವಾಗ ಅತೃಪ್ತತೆಯಿಂದ ಅಂತಹ ಜೀವ ಆತ್ಮ ಅಂದರೆ ದೇಹವನ್ನು ಬಿಟ್ಟಿರುತ್ತೆ, ಆ ಆತ್ಮಕ್ಕೆ ಹೈಯರ್ ಪ್ಲೇನಿಗೆ ಅಥವಾ ತಾನು ಬಂದಂತಹ ಲೋಕಕ್ಕೆ ಮತ್ತೆ ಹೋಗೋಕ್ಕೆ ಆಗಲ್ಲ. ಅಂತಹ ಸಂದರ್ಭದಲ್ಲಿ ಆ ಆತ್ಮ ಏನು ಮಾಡುತ್ತೆ ಅಂತಂದರೆ, ಈ ಕಡೆ ಈಗ ಸತ್ತು ಹೋಗಿದ್ದಾಗಿದೆ, ಆದರೆ ಮತ್ತೆ ಅದಕ್ಕೆ ಇನ್ನೊಂದು ಆತ್ಮ ಅಂದರೆ ಇನ್ನೊಂದು ದೇಹಕ್ಕೆ ಹೋಗಿ ಸೇರಿಕೊಂಡು ಪುನರ್ಜನ್ಮ ತಗೊಳ್ಳೋಕ್ಕೂ ಆಸೆ ಇರಲ್ಲ, ಅಥವಾ ಹೈಯರ್ ಪ್ಲೇನಿಗೆ ಹೋಗೋಕ್ಕೂ ಆಸೆ ಇರಲ್ಲ. ಅಂತಹ ಸಂದರ್ಭದಲ್ಲಿ ತುಂಬ ಡಿಸ್ಟರ್ಬ್ ಆಗಿ, ನಾನು ಇನ್ನೂ ಬದುಕಿದ್ದೀನಿ, ನನ್ನ ಮಗನಿಗೆ ಇನ್ನೂ ಸೈಟ್ ಕೊಡಬೇಕು, ನನ್ನ ಮಗನಿಗೆ ಇನ್ನೂ ಬದುಕಬೇಕು, ಆ ಥರ ಅಂತ ಅಂದ್ಕೊಂಡು ಅದು ಒಂಥರ ಹೈಲಿ ಫ್ರಸ್ಟ್ರೇಷನಲ್ಲಿ ಇರುತ್ತೆ. ಯಾವುದು ಯಾವ ವ್ಯಕ್ತಿಯ ಸೋಲು ಅಥವಾ ಯಾವ ವ್ಯಕ್ತಿ ಸತ್ತೋಗಿರುತ್ತೆ ಆ ವ್ಯಕ್ತಿಯ ಸೋಲು. ಅಂತಹ ಸಂದರ್ಭದಲ್ಲಿ ಆ ಆಸೆಗಳನ್ನು, ಆ ಎಮೋಷನಲ್ನ ಇದು ಇಟ್ಕೊಂಡೇ ಹೋಗಿರುತ್ತೆ. ಅಂತಹ ಆತ್ಮಗಳು ಇನ್ನೂ ಅತೃಪ್ತವಾಗಿ ಈ ಪ್ರಪಂಚದಲ್ಲಿ ಹಲವಾರು ಕಡೆ ಪಂಚಭೂತಗಳಲ್ಲಿ ಗಾಳಿಯ ರೂಪದಲ್ಲೇ ಅವು ಬಂದು ಸಂಚಾರ ಆಗ್ತಾ ಇರುತ್ತೆ. ಯಾವಾಗ ಈ ಆತ್ಮ ಈ ಭೂಲೋಕದಲ್ಲಿ ಹಾಗೆ ಉಳ್ಕೊಳ್ಳುತ್ತೋ, ಹೈಯರ್ ಪ್ಲೇನಿಗೆ ಹೋಗೋಕ್ಕಾಗದೆ, ಅಂತಹ ಸಂದರ್ಭದಲ್ಲಿ ಅದು ಬಂದು ಪ್ರೇತಾತ್ಮ ಆಗುತ್ತೆ. ಇಂತಹ ಆತ್ಮಗಳನ್ನು ನಾವು ಪ್ರೇತಾತ್ಮ ಅಂತ ನಾವು ಕರಿತೀವಿ. ಇಂತಹ ಪ್ರೇತಾತ್ಮ ಏನಾಗುತ್ತೆ ಅಂದರೆ, ಯಾವ ವ್ಯಕ್ತಿಯ ದೇಹಕ್ಕೆ ಸೇರುತ್ತೆ, ಇದು ಒಂದು ಗಂಡಸು ಅಥವಾ ಇದೊಂದು ಹೆಂಗಸು ಅಂತಲೇ ಅಂದ್ಕೊಳ್ಳಿ. ಈ ವ್ಯಕ್ತಿ ಒಂದು ಹೈಲಿ ಫ್ರಸ್ಟ್ರೇಷನಲ್ಲಿ ಇರ್ತಾರೆ. ಅವರ ಮನೆಯ ಯೋಚನೆ, ಅವರ ಮ ಗಂಡನ ಯೋಚನೆ, ಮಕ್ಕಳ ಯೋಚನೆ, ಈ ಥರ ತುಂಬ ಯೋಚನೆಯಲ್ಲಿ ಇರ್ತಾರೆ. ಜೊತೆಗೆ ಅವರ ಹೌರ ಅಥವಾ ನಭೋಮಂಡಲ ಅಂತ ನಾವು ಏನು ಹೇಳ್ತೀವಿ, ಪ್ರಭಾವಳಿ ಅಂತ, ಆ ಪ್ರಭಾವಳಿ ವೀಕ್ ಆಗಿರುತ್ತೆ. ಆ ವೀಕ್ ಆಗಿರುವಂತಹ ಸಂದರ್ಭದಲ್ಲಿ ಈ ಈ ಹೊರಗಡೆ ಇರುವಂತಹ ಆತ್ಮ ಈ ವ್ಯಕ್ತಿಯ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿ ಅಂದರೆ ಬರಬೇಕಾದ್ರೆ ಆ ವ್ಯಕ್ತಿಯ ಮೇಲೆ ಕೂತ್ಕೊಂಡು ಆ ನಂತರದಲ್ಲಿ ಮನೆಗೆ ಬಂದು ಮನೆಯಲ್ಲೇ ಸ್ವಲ್ಪ ಹೊತ್ತು ಇದ್ದು, ಸ್ವಲ್ಪ ದಿನಗಳ ಕಾಲ ಇದ್ದು, ಆ ನಂತರ ಆ ವ್ಯಕ್ತಿಯ ದೇಹವನ್ನು ಪ್ರವೇಶಿಸುತ್ತೆ ಅಂತ.
ಈ ಪ್ರವೇಶ ಆದ ನಂತರ ಏನಾಗುತ್ತೆ ಅಂತಂದರೆ, ಆ ಯಾವ ಈ ಇದೊಂದು ವ್ಯಕ್ತಿ ಇತ್ತು, ಈ ವ್ಯಕ್ತಿಯ ದೇಹದೊಳಗಡೆ ಅದು ಸೇರಿದಾಗ ಅದಕ್ಕೆ ಏನಾಗುತ್ತೆ ಅಂತಂದರೆ, ನಾನು ಇನ್ನೂ ಬದುಕಿದ್ದೀನಿ, ನನ್ನ ಮಗನಿಗೆ ಇನ್ನೂ ಆ ಸೈಟ್ ಕೊಡಬೇಕು, ನನ್ನ ಸೊಸೆಗೆ ಇನ್ನೂ ಅದನ್ನು ಕೊಡಬೇಕು, ಅಥವಾ ನನ್ನ ಮೊಮ್ಮಕ್ಕಳಿಗೆ ಏನೋ ಕೊಡಬೇಕು ಅಂತ ಹೇಳಿ ಇದು ಮಾಡಿರುತ್ತೆ. ಆ ಥರ ಆದಾಗ ಈ ವ್ಯಕ್ತಿಗೆ, ಯಾವ ವ್ಯಕ್ತಿ ಸತ್ತೋಗಿರುತ್ತೆ ಆ ವ್ಯಕ್ತಿಗೆ ಇವರು ಏನೇ ಒಂದು ಶ್ರಾದ್ದದ ಕಾರ್ಯಗಳಾಗಲಿ ಅಥವಾ ಪಿತೃ ತರ್ಪಣಗಳಾಗಲಿ ಮಾಡಿದ್ರೆ ಅದು ಯಾವುದು ಸಲ್ಲಲ್ಲ. ಯಾಕೆ ಅಂತಂದರೆ ಈ ಆ ವ್ಯಕ್ತಿ ಅಂದರೆ ಸತ್ತೋಗಿರುವ ಈ ಆತ್ಮ ಏನು ಮಾಡುತ್ತೆ ಅಂತಂದರೆ ಅದನ್ನ ರಿಸೀವೇ ಮಾಡ್ಕೊಳ್ಳಲ್ಲ. ನಾನು ಇನ್ನೂ ಬದುಕಬೇಕು, ಇನ್ನೂ ಬದುಕಬೇಕು ಅಂತ ಅದು ಆಸೆ ಪಡ್ತಾ ಇರುತ್ತೆ. ಜೊತೆಗೆ ನಾನು ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ತಿಂಡಿ ತಿನ್ನಬೇಕು, ನಾನು ಚೆನ್ನಾಗಿ ಮೇಕಪ್ ಮಾಡಬೇಕು, ಅಥವಾ ನಾನು ನನ್ನ ಮಗ ಸೊಸೆ ಜೊತೆ ಇರಬೇಕು. ಸೊ ಈ ಥರ ಎಲ್ಲ ಅದು ಅಂದರೆ ದೈಹಿಕವಾಗಿ ಅದಕ್ಕೆ ದೇಹ ಇರಲ್ಲ, ಆದರೆ ಆ ಸೂಕ್ಷ್ಮ ಶರೀರಗಳು ಏನಿದೆ, ಆ ಆತ್ಮದ ಸೂಕ್ಷ್ಮ ಶರೀರಗಳು ಅದು ಆಸೆ ಪಡ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ಅಂತಹ ಆತ್ಮಗಳ ಎಮೋಷನ್ ಬಾಡಿ ಏನಿರುತ್ತೆ ಅದು ಹೈಯರ್ ಪ್ಲೇನಿಗೆ ಹೋಗೋಕ್ಕಾಗದೆ ಯಾವ ವ್ಯಕ್ತಿ ನನಗೆ ಸಿಗ್ತಾರೆ, ಯಾವ ವ್ಯಕ್ತಿಯ ದೇಹದಲ್ಲಿ ನಾನು ಹೋಗಿ ಸೇರ್ಕೋಬೋದು ಅಂತ ಆ ವ್ಯಕ್ತಿ ಅಂದರೆ ಆ ಆತ್ಮ ಒಂದು ವ್ಯಕ್ತಿಯ ಹುಡುಕಾಟದಲ್ಲಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಹೌರಾ ವೀಕ್ ಆಗಿರುವಂತಹ ವ್ಯಕ್ತಿ ಅಥವಾ ಸ್ಟ್ರಾಂಗ್ ಇಲ್ಲದೆ ಇರುವಂತಹ ವ್ಯಕ್ತಿ ಅಥವಾ ತುಂಬ ಚೆನ್ನಾಗಿರುವಂತಹ ಹೆಣ್ಮಕ್ಳು ಅವರ ಹೌರಾ ವೀಕ್ ಆಗಿದ್ದು ಅವರ ಋತುಮತಿ ಆದಂತಹ ಸಂದರ್ಭದಲ್ಲಿ ಅಂತಹ ಸಂದರ್ಭದಲ್ಲಿ ಅವರ ದೇಹವನ್ನು ಅದು ಪ್ರವೇಶಿಸ ಪ್ರವೇಶ ಮಾಡುತ್ತೆ. ಯಾವಾಗ ಇದು ಪ್ರವೇಶ ಮಾಡಿ ಸ್ವಲ್ಪ ದಿನಗಳ ಸ್ವಲ್ಪ ಪ್ರವೇಶ ಮಾಡಿದಾಗ ಚಳಿ ಬರೋದು, ಜ್ವರ ಬರೋದು, ಅದರದ್ದು ಸಿಂಪ್ಟಮ್ಸ್ ಎಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಆಗ ಆ ವ್ಯಕ್ತಿಯ ಮೇಲೆ ಈ ಅಂದರೆ ಈ ಪ್ರೇತಾತ್ಮ ಬಂದು ದಬ್ಬಾಳಿಕೆಯ ಮುಖಾಂತರ ದೇಹವನ್ನು ಪಡೆಯುತ್ತೆ. ದೇಹವನ್ನು ಪಡೆದು ಅಂದರೆ ಆ ದೇಹದೊಳಗಡೆ ಈ ಆತ್ಮ ಹೋಗಿ ಸೇರ್ಕೊಳ್ಳುತ್ತೆ. ಸೇರ್ಕೊಂಡಾಗ ಏನಾಗುತ್ತೆ, ಆ ವ್ಯಕ್ತಿಯ ಬೆ ಬಯಕೆ ಅಂದರೆ ಇದೊಂದು ವ್ಯಕ್ತಿ ಇದ್ದಾನೆ, ಇದೊಂದು ವ್ಯಕ್ತಿ ಇದ್ದಾನೆ, ಈ ವ್ಯಕ್ತಿಯ ಟೋಟಲಿ ಬಿಹೇವಿಯರು ಚೇಂಜ್ ಆಗುತ್ತೆ. ಪೂಜೆ ಮಾಡ್ತಾ ಇದ್ರೆ ಪೂಜೆ ನಿಲ್ಲಿಸ್ತಾನೆ, ಸಂಧ್ಯಾ ವಂದನೆ ಮಾಡ್ತಿದ್ರೆ ಸಂಧ್ಯಾ ವಂದನೆ ನಿಲ್ಲಿಸ್ತಾನೆ, ಕಾಫಿ ಕುಡಿತಾ ಇದ್ದವನು ನಂಗೆ ಕಾಫಿ ಬೇಡ, ಡ್ರಿಂಕ್ಸ್ ಕುಡಿಯೋಕ್ಕೆ ಕೆಲವರು ಡ್ರಿಂಕ್ಸ್ ತೊಗೊಳ್ಳೋಂತಹ ಕೆಲವೊಂದೊಂದು ಸೋಲ್ಗಳು ಸತ್ತೋಗಿದ್ದಾಗ ಆ ಥರ, ಅಥವಾ ನಾನ್ ವೆಜ್ ತಿನ್ನೋದು, ಈ ಥರ ಎಲ್ಲ ತುಂಬ ಒಂಥರ ಅವರ ಟೋಟಲ್ ಬಿಹೇವಿಯರೇ ಚೇಂಜ್ ಆಗುತ್ತೆ. ಆಮೇಲೆ ಸಣ್ಣ ಪುಟ್ಟಕ್ಕೆ ಹೇಳಿದ ತಕ್ಷಣ ಕೋಪ ಮಾಡ್ಕೊಳ್ಳೋದು, ಸಣ್ಣ ಪುಟ್ಟದಕ್ಕೆ ದುಃಖ ಪಡೋದು, ಅಳ ಅಳೋದು, ಅಥವಾ ಸುಮ್ಮನೆ ಏನೋ ಒಂಥರ ನಗೋದು, ಈ ಥರ ಎಲ್ಲ ಆಗೋಗುತ್ತೆ. ಅಂತಹ ಸಂದರ್ಭದಲ್ಲಿ ಯಾವುದೋ negative energy ಅಥವಾ ಎಂಟಿಟಿ ಅಥವಾ ಪ್ರೇತಾತ್ಮ ಅಂತ ನಾವು ಏನು ಹೇಳ್ತೀವಿ, ಅದು ನಮ್ಮ ದೇಹದೊಳಗಡೆ ಸೇರಿದಾಗ ಆತ್ಮಕ್ಕೆ ಏನಾದರೂ ಕಾಯಿಲೆ ಇತ್ತು ಅಂತಂದರೆ ಆ ಯಾವ ವ್ಯಕ್ತಿಯ ಪ್ರೇತಾತ್ಮದ ಕಾಯಿಲೆ ಈ ವ್ಯಕ್ತಿಗೆ ಸೇರಿಕೊಳ್ಳುತ್ತೆ ಒಂದು. ಎರಡನೇದಾಗಿ ಈ ವ್ಯಕ್ತಿಯ ದೇಹದ ಸಪ್ತಚಕ್ರಗಳು, ಸೂಕ್ಷ್ಮ ಶರೀರಗಳು ಸಮೇತ ಎಲ್ಲ ಬ್ಯಾಲೆನ್ಸ್ ತಪ್ಪೋಗುತ್ತೆ. ಆಗ ಏನಾಗುತ್ತೆ, ಈ ವ್ಯಕ್ತಿ ಅತಿಯಾದಂತಹ ರೋಗದಿಂದ ನರಳಲಿಕ್ಕೆ ಶುರುವಾಗುತ್ತೆ. ಹಾಗೆ ಜೊತೆಗೆ ಸಾಮಾಜಿಕ ಕಾರ್ಯಗಳು ಯಾವುದಾಗಲ್ಲ, ಹಣಕಾಸಿನ ತೊಂದರೆ ಆಗುತ್ತೆ, ಲೈಂಗಿಕ ಆಸಕ್ತಿ ಕಮ್ಮಿ ಆಗುತ್ತೆ, ಮಕ್ಕಳ ಜೊತೆ ಹೊಂದಾಣಿಕೆ ಇರೋದಿಲ್ಲ, ಮನೆಯಲ್ಲಿ ಸಣ್ಣ ಪುಟ್ಟದಕ್ಕೆ ಕೋಪ ಮಾಡ್ಕೊಳ್ಳೋದು ಅಥವಾ ಸಣ್ಣ ಪುಟ್ಟ ನಿರ್ಧಾರಗಳೇ ಅವರಿಗೆ ಮುಳುವಾಗೋದು, ಅಥವಾ ಕೋರ್ಟು ಕಚೇರಿ ಅಂತ ಸುತ್ತೋದು, ಅಥವಾ ಪೊಲೀಸ್ ಸ್ಟೇಷನು, ವೈದ್ಯಕೀಯ ಚಿಕಿತ್ಸೆಗಳು ಎಷ್ಟೇ ಭರಿಸಿದ್ರೂ ಅವರಿಗೆ ನಾರ್ಮಲ್ ಆಗಿರುತ್ತೆ, ಯಾವುದೇ ರೀತಿಯ ತೊಂದರೆಗಳು ಇರಲ್ಲ, ಈ ಥರ ಎಲ್ಲ ಆಗುತ್ತೆ. ಯಾವಾಗ ಈ ವ್ಯಕ್ತಿಯ ದೇಹವನ್ನು ದಬ್ಬಾಳಿಕೆಯಿಂದ ಸೇರಿಕೊಂಡು ಅವರ ಮನಸ್ಸು ಸಮೇತ ಸೀಮಿತದಲ್ಲಿ ಇರಲ್ಲ. ಇಂತಹ ಸಂದರ್ಭದಲ್ಲಿ ಮಾನಸಿಕ ಕೊರತೆ ಅಥವಾ ನಾವು ಡಿಪ್ರೆಷನು ಅಥವಾ ಸ್ಕೀಜೋಫೇನಿಯಾ ಅಂತ ಈ ಥರ ಹಲವಾರು ಒಂದು ಏನು ಮಾನಸಿಕ ಸಂಬಂಧಪಟ್ಟಂತಹ ಕಾಯಿಲೆಗಳಿಗೆ ಅವರು ತುತ್ತಾಗ್ತಾರೆ. ಶುಚಿತ್ವನೂ ಇರಲ್ಲ, ಅಶುಚಿಯಾಗಿ ಇರೋದು, ಈ ಥರ ಎಲ್ಲ ಅವರ ಜೀವನದಲ್ಲಿ ನಡೀತಾ ಹೋಗುತ್ತೆ. ಯಾವಾಗ ಈ ವ್ಯಕ್ತಿಯು ಈ ಥರ ಎಲ್ಲ ಆಡೋಕ್ಕೆ ಶುರುವಾದಾಗ ಆ ವ್ಯಕ್ತಿಗೆ ಕೆಲವರು ಹೊಡಿತಾರೆ, ಚಪ್ಪಲಲ್ಲಿ ಹೊಡೆಯೋದು, ಬೆಲ್ಟಲ್ಲಿ ಹೊಡೆಯೋದು, ದೊಣ್ಣೆಯಲ್ಲಿ ಹೊಡೆಯೋದು, ಕೋಲಲ್ಲಿ ಹೊಡೆಯೋದು, ಅಥವಾ ಮಾನಸಿಕ ವಿಭಾಗಕ್ಕೆ ಅಂತ ಹೇಳಿ ತಗೊಂಡೋಗಿ ಹಾಕ್ತಾರೆ. ಆದರೆ ಆ ವ್ಯಕ್ತಿಗೆ ಗೊತ್ತಾಗ್ತಾ ಇರ್ತದೆ, ನನ್ನ ದೇಹದಲ್ಲಿ ಏನೋ ತೊಂದರೆ ಆಗಿದೆ, ನನ್ನ ದೇಹದಲ್ಲಿ ಏನೋ ಬದಲಾವಣೆ ಆಗ್ತಾ ಇದೆ ಅಂತ. ಆದರೆ ಅದನ್ನು ಯಾರೂ ನಂಬಲ್ಲ ಹೇಳ್ಕೊಂಡ್ರೆ, ಯಾಕಂದರೆ ಇದು ಕಣ್ಣಿಗೆ ಕಾಣದೇ ಇರುವಂತಹ ತೊಂದರೆಗಳು. ಇದು ಪ್ರಪಂಚದಲ್ಲಿ ಎಷ್ಟು ಸೂಕ್ಷ್ಮ ಸೂಕ್ಷ್ಮ ವಿಚಾರಗಳಿದೆಯೋ ಅಷ್ಟೇ ವಿಧವಾದಂತಹ ನಕಾರಾತ್ಮಕ ಶಕ್ತಿಗಳು ಇದೆ ಪ್ರಿಯ ವೀಕ್ಷಕರೇ. ಇದನ್ನು ಕಣ್ಣಿನಿಂದ ತೋರಿಸಿದ್ರೆ ತೋರಿಸಿ ಅಂದರೆ ತೋರ್ಸೋಕ್ಕೆ ಆಗಲ್ಲ. ಯಾವ ವ್ಯಕ್ತಿ ಈ ತೊಂದರೆಯಿಂದ ಸಫರ್ ಆಗ್ತಾ ಇರ್ತಾರೆ, ಈ ತೊಂದರೆಯಿಂದ ನರಳ್ತಾ ಇರ್ತಾರೆ, ಅಂಥವರಿಗೆ ಮಾತ್ರ ಇದು ಗೊತ್ತಾಗುತ್ತೆ. ಹಾಗಾಗಿ ಈ ಪರಿಹಾರವನ್ನು ನಾವು ಹೇಗೆ ಮಾಡ್ಕೋಬೇಕು ಅಂತಂದರೆ, ಇದೆಲ್ಲವೂ ಬಂದು ನಮ್ಮ ಪ್ರಾರಬ್ಧ ಕರ್ಮದು ಏನಾದರೂ ಸಂಬಂಧ ಇತ್ತು ಅಂದರೆ ಈ ಜನ್ಮದಲ್ಲಿ ನಮ್ಮ ಹೌರ ವೀಕಾಗಿ negative energy ಎಂಟ್ರಾಗುತ್ತೆ. ಹಾಗೇನೇ ಇದಕ್ಕೆ ಸಂಬಂಧಪಟ್ಟಿರುವಂತಹ ಪರಿಹಾರಗಳು ಅಂತಂದಾಗ ಮಂತ್ರ ಪಠನೆ ಆಗಿರ್ಬೋದು, ಹೋಮಗಳಾಗಿರ್ಬೋದು, ಇವೆಲ್ಲವೂ ಇರುತ್ತೆ. ಯಾಕೆ ಅಂತಂದರೆ ಎಷ್ಟೋ ದಿನದ ಸಮಸ್ಯೆಗಳನ್ನು ಒಂದೇ ನಿಮಿಷದಲ್ಲಿ ಪರಿಹಾರ ಮಾಡಿ ಅಂದರೆ ಯಾರಿಂದನೂ ಸಾಧ್ಯ ಇಲ್ಲ. ಜನ ಎಲ್ಲ ಮೋಸ ಹೋಗ್ತಾ ಇರೋದು ಇದೇ ಥರ, ಒಂದು ವರ್ಷದಿಂದ ಸಮಸ್ಯೆ ಅಂತಾರೆ. ಆದರೆ ಆ ಎನರ್ಜಿ ಅಥವಾ ಆ ಪ್ರೇತಾತ್ಮ ಇವರ ಮೈ ಹಿಡಿದು ಹತ್ತು ವರ್ಷ ಹದಿನೈದು ವರ್ಷ ಆದಾಗ ಸಣ್ಣದಾಗಿ ಶುರುವಾಗಿರುತ್ತೆ. ಆದರೆ ಅವ್ರಿಗೆ ಅದು ಅರ್ಥನೇ ಆಗಲ್ಲ. ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ಸಮಯನೂ ಬೇಕು, ಕೆಲವೊಮ್ಮೊಮ್ಮೆ ಸ್ವಲ್ಪ ಖರ್ಚುಗಳು ಬರುತ್ತೆ. ಜೊತೆಗೆ ಯಾಕೆ ಅಂತಂದಾಗ ಈ ದೈಹಿಕವಾದಂತಹ ಶರೀರ ಹಲವಾರು ರೀತಿಯಲ್ಲಿ ನರಳು ಹೋಗಿರುತ್ತೆ. ಹಾಗಾಗಿ ಕೆಲವೊಂದೊಂದು ಸಂದರ್ಭದಲ್ಲಿ ಯೋಗ ಮಾಡ್ಬೋದಾ, ಯೋಗದಿಂದ ಹೊಟ್ಟೋಗುತ್ತಾ? ಖಂಡಿತ ಇಲ್ಲ. ಇದು ನನ್ನ ಅನುಭವ. ನಾನು ತಗೊಂಡಿರೋ ಕ್ಲೈಂಟ್ಸಲ್ಲಿ ಯೋಗ ಮಾಡಿದರೆ ಆಗಿಲ್ಲ, ಪ್ರಾಣಾಯಾಮ ಮಾಡ್ಕೊಂಡಿದ್ದಾರೆ ಆಗಲಿಲ್ಲ, ಅಥವಾ ಆಯುರ್ವೇದ ಚಿಕಿತ್ಸೆ, ಅಥವಾ ನಾವು ಹೇಳ್ತೀವಿ ವಮನ ಮಾಡೋದು, ಅಥವಾ ವಿರೇಚನ ತಗೊಳ್ಳೋದು, ಅಥವಾ ಹೋಮಿಯೋಪತಿ ತಗೊಳ್ಳೋವಂಥದ್ದು ಅಂತ ಪರಿಹಾರವನ್ನು ನಾವು ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಪರಿಹಾರದ ಕ್ರಮಗಳನ್ನು ನೀವು ಏನು.
ನಿಮ್ಮ ನಿಮ್ಮ ಕುಲದೇವರು, ನಿಮ್ಮ ನಿಮ್ಮ ಮನೆ ದೇವರು, ನಿಮ್ಮ ನಿಮ್ಮ ಇಷ್ಟ ದೇವರು, ನಿಮ್ಮ ನಿಮ್ಮ ಗ್ರಾಮ ದೇವರ ಮುಖ ಅಂತ ಒಂದು ಮೊರೆ ಹೋಗಬೇಕಾಗುತ್ತೆ ಒಂದು. ಎರಡನೇದಾಗಿ, ಯಾವಾಗ ಈ ಥರ ಅತೃಪ್ತವಾಗಿರುವಂತಹ ಆತ್ಮಗಳು ನಮ್ಮ ದೇಹದ ಒಳಗಡೆ ಅಥವಾ ಸೂಪರ್ ನ್ಯಾಚುರಲ್ ಪವರ್ಸ್ ಅಥವಾ ಸೂಪರ್ ನ್ಯಾಚುರಲ್ ಎನರ್ಜೀಸ್, ಅದು ಸೂಪರ್ ನ್ಯಾಚುರಲ್ ದಿನೊಂದಿನ ಮಾತಾಡ್ತೀನಿ, ಈ ಥರ ಎಲ್ಲ ಇದ್ದಾಗ ಇದಕ್ಕೆ ಸರಿಯಾದ ವ್ಯಕ್ತಿಯೇ ಬೇಕು. ಸರಿಯಾದ ವ್ಯಕ್ತಿಗಳ ಹತ್ರ ಹೋಗಿ ನೀವು ಸರಿಯಾದ ನಿರ್ಧಾರ ಅವರ ಜೊತೆಗೆ ಅಂದರೆ ಸಮಾಲೋಚನೆ ಮಾಡಿ ಸರಿಯಾದ ಸಂದರ್ಭದಲ್ಲಿ ದೇಹದಿಂದ ಇದನ್ನು ತೆಗೆದು ಹಾಕಿ ಆನಂತರದಲ್ಲಿ ಇದನ್ನು ನೀವು ಸರಿ ಮಾಡ್ಕೋಬೋದು. ಯಾಕೆ ಅಂತಂದರೆ ಇಡೀ ದೇಹದ ರಕ್ತವೇ ಕಲುಷಿತವಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಒಂದು ನಿಮಿಷಕ್ಕೆ ಒಂದು ಹೋಮದಲ್ಲಿ ತೆಗೀರಿ, ಒಂದು ಮಂತ್ರದಲ್ಲಿ ತೆಕ್ಕೊಟ್ಬಿಡ್ತೀನಿ ಅಂತ ಆ ಥರ ಎಲ್ಲ ಎಷ್ಟೋ ಜನ ಫ್ರಾಡ್ ಆಗಿ ಎಷ್ಟೋ ಜನನು ನನಗೆ ಸುಮಾರು ಕಾಲ್ಸ್ ಬಂದಿದೆ. ಸೊ ಹಾಗಾಗಿ ಈ ಸಮಸ್ಯೆಗಳು ಹಳೆಯದಾದಷ್ಟು ಮಾಡುವವ್ರಿಗೂ ಕಷ್ಟ, ಮಾಡಿಸ್ಕೊಳ್ಳೋರ್ಗೂ ಕಷ್ಟ ಇರುತ್ತೆ. ಅದನ್ನು ಮುಂದಿನ ದಿನದಲ್ಲಿ ಹೇಳ್ತೀನಿ. ಹಾಗಾಗಿ ಇವೆಲ್ಲವೂ ಬಂದು ನಮ್ಮ ಕರ್ಮಾಧಾರಿತವಾಗಿರುತ್ತೆ. ಜೊತೆಗೆ ಆದಷ್ಟು ನನಗೆ ತೊಂದರೆ ಆಗಿದೆ, ನನ್ನ ದೇಹ ಬಳಲ್ತಾ ಇದೆ ಅಂದ ತಕ್ಷಣ ನಾವೇನೋ ಮಾತ್ರೆ ತಗೊಳ್ಳೋದು, ಏನೋ ಸೂಸೈಡ್ ಮಾಡ್ಕೊಳ್ಳೋದು, ಜಗಳ ಆಡೋದು, ನಾನು ಊರು ಬಿಟ್ಟು ಹೋಗ್ತೀನಿ, ಮನೆ ಬಿಟ್ಟು ಹೋಗ್ತೀನಿ, ಇದು ಯಾವ ನಿರ್ಧಾರವನ್ನು ಮಾಡಬೇಡಿ. ನಾವು ಈ ಭೂಮಿಗೆ ಬಂದಿದ್ದೀವಿ ಅಂದಮೇಲೆ ನಮ್ಮ ಉಸಿರು ಹೋಗೋ ತನಕನೂ ಆ ಜಗನ್ಮಾತೆ ಆಗಿರುವಂತಹ ಕಾಳಿಕಾದೇವಿಯನ್ನೇ ಮನಸ್ಸಿನಲ್ಲಿ ನೆನೆಸ್ಕೊಂಡು, ನಿಮ್ಮ ನಿಮ್ಮ ಕುಲ ದೇವರನ್ನೇ ನೀವು ನೆನೆಸ್ಕೊಂಡು ಇದಕ್ಕೆ ಮುಂದೆ ಹೆಜ್ಜೆ ಹಾಕಬೇಕು. ಹಾಗೇನೇ ಕೆಲವೊಂದೊಂದು ಕ್ಷೇತ್ರದ ಮಹಿಮೆನೂ ಅದೇ ಥರ ಇರುತ್ತೆ. ಕ್ಷೇತ್ರದ ಮಹಿಮೆ, ಆ ವ್ಯಕ್ತಿಯ ಸಾಧನೆ, ಇದೆಲ್ಲದರ ಮೇಲೆ ಇದನ್ನು ನೀವು ಪರಿಹಾರ ಮಾಡ್ಕೋಬೇಕಾಗುತ್ತೆ. ಯಾವಾಗ ನಿಮ್ಮ ನಿರ್ಧಾರಗಳು ಬದಲಾಗಿ ಎಷ್ಟೇ ಹಠ, ಕೋಪ ಆ ಥರ ಎಲ್ಲ ಇರುತ್ತೆ, ಈ ಥರ ತೊಂದರೆ ಇದ್ದವರಿಗೆ ಅವರು ಸಮಾಧಾನ ಚಿತ್ತರಾಗಿ ಸಂಯಮದಿಂದ ಪ್ರೀತಿಯಿಂದ ನನಗೆ ಈ ಥರ ತೊಂದರೆ ಆಗ್ತಾ ಇದೆ ಅಂತೇಳಿ ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋಕ್ಕೆ ಹೋಗ್ಬೇಡಿ. ಹಾಗೇನೇ ನಿಮ್ಮ ಗಂಡ ಆಗಿದ್ರೆ ಹೆಂಡತಿ, ಹೆಂಡತಿ ಆಗಿದ್ರೆ ಗಂಡ, ಮಕ್ಕಳಾಗಿದ್ರೆ ಎಲ್ಲರೂ ಸೇರಿ ಅವರೆಲ್ಲರಿಗೂ ಒಂದು ಸಾಥ್ ಕೊಡಬೇಕು. ಅವರನ್ನು ನಾವು ಬಿದ್ದು ಹೋಗಿದ್ದಾರೆ ಅಂತೇಳಿ ಅವ್ರನ್ನ ಎತ್ತಬೇಕು ಹೊರತು ಅವ್ರನ್ನ ಇನ್ನಷ್ಟು ನಾವು ಕುಗ್ಗಿಸ್ಬಾರ್ದು. ಕೆಲವರು ಮಾಂತ್ರಿಕ ಬಾಧೆ ಮಾಡಿಸಿ ಪ್ರೇತಾತ್ಮನ ದೇಹದ ಒಳಗಡೆ ಬಿಟ್ಟಿರ್ತಾರೆ. ಕೆಲವು ಪ್ರೇತಾತ್ಮಗಳು ಜನ್ಮದಲ್ಲೇ ಬಂದಿರುತ್ತೆ. ಕೆಲವು ಪ್ರೇತಾತ್ಮಗಳು ಆ ಬಂದ್ಬಿಟ್ಟು ಏನು ಮಧ್ಯಂತರದಲ್ಲಿ ನಮಗೆ ಸೇರಿರುತ್ತೆ, ಅಂದರೆ ನಮ್ಮ ನಮ್ಮ ಅಭೋಮಂಡಲ ವೀಕ್ ಆದಾಗ. ಈ ಥರ ಹಲವಾರು ವಿಷಯಗಳಿದೆ. ಮುಂದಿನ ದಿನದಲ್ಲಿ ಒಂದೊಂದೇ ವಿಷಯಗಳನ್ನ ಕೊಡ್ತಾ ಹೋಗ್ತೀನಿ. ಹಾಗಾಗಿ ಯಾರೇ ಈ ವಿಡಿಯೋವನ್ನು ನೋಡಿದ್ರು ಇನ್ನೂ ಹಲವಾರು ಜನಕ್ಕೆ ಶೇರ್ ಮಾಡಿ. ಯಾಕೆಂದರೆ ನಾವು ಒಬ್ಬರ ಹತ್ರ ಹೋಗಿ ಬಂದಾಗ ನಮಗೆ ಗುಣ ಆಗಿದೆ ಅಂತ ಅಂದ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ನಿಮ್ಮ ವಿಚಾರಗಳನ್ನ ಗೋಪ್ಯವಾಗಿ ಇಟ್ಕೋಬೇಕು. ಯಾಕಂದರೆ ಎವ್ರಿ ಪರ್ಸನ್ಸ್ಗೂ ಒಂದೊಂದು ಪರ್ಸನಲ್ ಲೈಫ್ ಅಂತ ಇದೆ, ಅದು ನಾನು ಒಪ್ಕೋತೀನಿ. ಹಾಗಂತ ಇನ್ನೊಬ್ಬರು ನರಳ್ತಾ ಇದ್ದಾರೆ ಅಂದಾಗ ನಾವು ಅವರಿಗೂ ಸಮೇತ ಪರಿಹಾರವನ್ನು ಕೊಟ್ಟು ಅವರನ್ನು ಸರಿ ದಾರಿಯಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ವಿಡಿಯೋವನ್ನು ಮೊದಲಿನಿಂದ ಹಿಡಿದು ಕೊನೆಯ ತನಕ ನೋಡಿ. ಈ ಥರ ಹಲವಾರು ವಿಡಿಯೋಗಳನ್ನ ಮುಂದಿನ ದಿನದಲ್ಲಿ ಕೊಡಬೇಕು ಅಂತ ಇದ್ದೀನಿ. ಹಾಗಾಗಿ ನಮ್ಮ ನಮ್ಮ ಸ್ಥಿತಪ್ರಜ್ಞೆಯಲ್ಲಿ ನಮ್ಮ ನಮ್ಮ ಏನು ಒಂದು ಮನಸ್ಸಿನ ಭಾವನೆಗೆ ಸ್ವಲ್ಪ ಸ್ಪಂದಿಸಿಕೊಂಡು ಹೋಗ್ಬೇಕು. ಯಾಕಂದರೆ ಅವೆಲ್ಲ ಗೊತ್ತಾಗ್ತಾ ಇರ್ತದೆ ಪ್ರೇತಾತ್ಮ ಎಂಟ್ರಾದಾಗ, ನನ್ನ ತತ್ ಏನು ಚಿಂತನೆಗಳಲ್ಲ, ನನ್ನ ಆಲೋಚನೆಗಳಲ್ಲ ಅಂತ. ಇದನ್ನು ಮುಂದಿನ ದಿನದಲ್ಲಿ ಹೇಳ್ತೀನಿ. ಹಾಗಾಗಿ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.